ನಮಸ್ಕಾರ. ಇವತ್ತು ನಾವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಿದ್ದ ಲ್ಯೂಸಿ ಅನ್ನೋ ಒಂದು ಸೈನ್ಸ್ ಫಿಕ್ಷನ್ ಆಕ್ಷನ್ ಸಿನಿಮಾದ ಕಥೆಯನ್ನ ನೋಡೋಣ. ಈ ಸಿನಿಮಾ ಇದೆಯಲ್ಲ, ಒಂದು ತುಂಬಾನೇ ಸರಳವಾದ ಪ್ರಶ್ನೆಯಿಂದ ಶುರುವಾಗುತ್ತೆ, ಆದ್ರೆ ಅದು ನಮ್ಮ ಅಸ್ತಿತ್ವದ ಬಗ್ಗೆನೇ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಹೌದು, ಇದೇ ಆ ಒಂದು ದೊಡ್ಡ ಪ್ರಶ್ನೆ. ಏನಾಗಬಹುದು ಒಬ್ಬ ಮನುಷ್ಯ ತನ್ನ ಮೆದುಳನ್ನ ನೂರಕ್ಕೆ ನೂರು ಪ್ರತಿಶತ ಬಳಸೋಕ್ ಶುರು ಮಾಡಿದ್ರೆ? ಕೇಳೋಕೆ ಸಿಂಪಲ್ ಅನ್ಸಬಹುದು, ಆದ್ರೆ ಇದೇ ಒಂದು ಕಾಲ್ಪನಿಕ ಪ್ರಶ್ನೆ ಮೇಲೇನೆ ಲೂಸಿ ಸಿನಿಮಾದ ಇಡೀ ಕತೆ ನಿಂತಿರೋದು. ಸಿನಿಮಾ ಶುರುವಾಗೋದೇ ಪ್ರೊಫೆಸರ್ ನಾರ್ಮನ್ ಅನ್ನೋರ ಒಂದು ಲೆಕ್ಚರಿಂದ. ಅವರ ಪ್ರಕಾರ ನಾವು, ಅಂದ್ರೆ ಮನುಷ್ಯರು, ನಮ್ಮ ಬ್ರೈನ್ ಪವರ್ನ ಕೇವಲ ಹತ್ತು ಪರ್ಸೆಂಟ್ ಅಷ್ಟೇ ಬಳಸ್ತೀವಿ. ಅದೇ ಡಾಲ್ಫಿನ್ಗಳು ಇಪ್ಪತ್ತು ಪರ್ಸೆಂಟ್ವರೆಗೂ ಬಳಸ್ತಾವಂತೆ. ಇದು ಸೈಂಟಿಫಿಕ್ ಆಗಿ ನಿಜ ಅಲ್ಲ, ಇದೊಂದು ಮಿತ್. ಆದ್ರೆ ಈ ಸಿನಿಮಾದ ಕಥೆಗೆ ಇದೇ ಅಡಿಪಾಯ. ಒಂದು ವೇಳೆ ಮನುಷ್ಯ ತನ್ನ ಮೆದುಳಿನ ಶಕ್ತಿಯನ್ನ ಹೆಚ್ಚಿಸ್ಕೊಂಡ್ರೆ ಏನಾಗಬಹುದು? ಈ ಯೋಚನೆನೇ ನಮ್ಮ ಕಥೆಯ ರೂಲ್ಸನ್ನ ಸೆಟ್ ಮಾಡುತ್ತೆ. ಸರಿ, ಈಗ ನಮ್ಮ ಕಥೆಯ ಹೀರೋಯಿನ್ ಲೂಸಿಯ ಪರಿಚಯ ಮಾಡ್ಕೊಳ್ಳೋಣ. ಲೂಸಿ ಒಬ್ಳು ತುಂಬಾನೇ ಸಾಮಾನ್ಯ ಹುಡುಗಿ, ಒಬ್ಬ ಸ್ಟೂಡೆಂಟ್. ಆದ್ರೆ ಅವಳ ಬಾಯ್ಫ್ರೆಂಡ್ನಿಂದಾಗಿ ಅವಳ ಲೈಫ್ ಒಂದು ದೊಡ್ಡ ಅಪಾಯಕ್ಕೆ ಸಿಲುಕಿಕೊಳ್ಳುತ್ತೆ. ಅವಳ ಬಾಯ್ ಫ್ರೆಂಡ್ ಏನ್ ಮಾಡ್ತಾನೆ ಅಂದ್ರೆ, ಲೂಸಿ ಕೈಗೆ ಒಂದು ಬ್ರೀಫ್ ಕೇಸ್ ಕಟ್ಟಿಬಿಟ್ಟು, ಇದನ್ನ ಹೋಟೆಲ್ನಲ್ಲಿರೋ ಮಿಸ್ಟರ್ ಜಾಂಗ್ ಅನ್ನೋ ಒಬ್ಬ ದೊಡ್ಡ ಡಾನ್ಗೆ ಕೊಡು ಅಂತ ಹೇಳ್ತಾನೆ. ಲೂಸಿ ಒಪ್ಪಲ್ಲ, ಆದ್ರೆ ಅವಳ ಕೈಗೆ ಕೋಳೆ ಹಾಕಿ ಫೋರ್ಸ್ ಮಾಡ್ತಾರೆ. ಪಾಪ, ಅವಳಿಗೆ ಬೇರೆ ದಾರಿನೇ ಇರಲ್ಲ. ಅವಳು ಹೋಟೆಲ್ ಒಳಗೆ ಕಾಲಿಟ್ಟ ತಕ್ಷಣ ಹೊರಗಡೆ ಅವಳ ಬಾಯ್ ಫ್ರೆಂಡ್ನ ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ. ಅಷ್ಟೇ, ಲೂಸಿನ ಜಾಂಗ್ನ ಗ್ಯಾಂಗ್ ಕಿಡ್ನ್ಯಾಪ್ ಮಾಡ್ಬಿಡುತ್ತೆ.
ಮಿಸ್ಟರ್ ಜಾಂಗ್ನ ರೂಮ್ನಲ್ಲೇ ಆ ಬ್ರೀಫ್ ಕೇಸ್ ಓಪನ್ ಮಾಡೋಕೆ ಅವಳಿಗೆ ಫೋರ್ಸ್ ಮಾಡ್ತಾರ. ಭಯದಲ್ಲೇ ಅದನ್ನ ಓಪನ್ ಮಾಡಿದ್ರೆ ಒಳಗಡೆ ಬಾಂಬ್ ಏನೂ ಇರ್ಲಿಲ್ಲ. ಬದಲಿಗೆ ನೀಲಿ ಬಣ್ಣದ ಕ್ರಿಸ್ಟಲ್ ಥರ ಇದ್ದ ನಾಲ್ಕು ಪ್ಯಾಕೆಟ್ಗಳಿದ್ವು. ಅದು ಸಿಪಿಎಚ್ ಫೋರ್ ಅನ್ನೋ ಒಂದು ಹೊಸ, ತುಂಬಾನೇ ಪವರ್ಫುಲ್ ಸಿಂಥೆಟಿಕ್ ಡ್ರಗ್. ಮನುಷ್ಯನ ದೇಹದ ಜೀವಕೋಶಗಳ ಮೇಲೆ ಅದ್ಭುತವಾದ ಪರಿಣಾಮ ಬೀರಬಲ್ಲ ಒಂದು ವಸ್ತು.
ಲೂಸಿಗೆ ಪ್ರಜ್ಞೆ ತಪ್ಪಿಸಿ ಅವಳು ಎಚ್ಚರಗೊಂಡು ನೋಡಿದಾಗ ಅವಳ ಹೊಟ್ಟೆಗೆ ಆಪರೇಷನ್ ಆಗಿರೋದು ಗೊತ್ತಾಗತ್ತೆ. ಅವಳ ಜೊತೆಗೆ ಇನ್ನೂ ಮೂವರ ಹೊಟ್ಟೆಯೊಳಗೆ ಆ ಸಿಪಿಎಚ್ ಫೋರ್ ಡ್ರಗ್ನ ಪ್ಯಾಕೆಟ್ಗಳನ್ನಿಟ್ಟು ಅವರನ್ನ ಡ್ರಗ್ಸ್ ಸಾಗಿಸೋ ಕ್ಯಾರಿಯರ್ಗಳನ್ನಾಗಿ ಮಾಡಿರ್ತಾರೆ.
ಇಲ್ಲೇ ನೋಡಿ, ಕಥೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಬರೋದು. ಲೂಸಿಯ ಜೀವನವನ್ನ ಸಂಪೂರ್ಣವಾಗಿ ಬದಲಾಯಿಸಿಬಿಡೋ ಒಂದು ಘಟನೆ ನಡೆಯುತ್ತೆ. ಅವಳನ್ನ ಕೂಡಿ ಹಾಕಿದ್ದ ಜಾಗದಲ್ಲಿ ಒಬ್ಬನು ಅವಳ ಮೇಲೆ ಅಟ್ಯಾಕ್ ಮಾಡಕ್ಕೆ ಬರ್ತಾನೆ, ಮತ್ತೆ ಅವಳ ಹೊಟ್ಟೆಗೆ ಜೋರಾಗಿ ಒದಿತಾನೆ. ಆ ಹೊಡೆತಕ್ಕೆ ಅವಳ ಹೊಟ್ಟೆಯಲ್ಲಿದ್ದ ಡ್ರಗ್ ಪ್ಯಾಕೆಟ್ ಒಡೆದು ಹೋಗುತ್ತೆ. ಅದ್ರಲ್ಲಿದ್ದ ಅಷ್ಟು ಸಿಪಿಎಚ್ ಫೋರ್ ಡ್ರಗ್ ಅವಳ ರಕ್ತದಲ್ಲಿ ಸೇರ್ಕೊಂಡ್ಬಿಡುತ್ತೆ. ಆ ಡ್ರಗ್ ಅವಳ ದೇಹವನ್ನ ಸೇರಿದ್ದೇ ತಡ, ಅವಳಲ್ಲಿ ಅದ್ಭುತ ಬದಲಾವಣೆಗಳು ಶುರುವಾಗುತ್ತೆ. ಮೊದಲು ಭಯದಿಂದ ನಡುಗುತ್ತಿದ್ದ ಲೂಸಿ ಈಗ ಯಾವುದೇ ಎಮೋಷನ್ಸ್ ಇಲ್ಲದ, ಎಲ್ಲವನ್ನೂ ಕಂಟ್ರೋಲ್ ಮಾಡೋ ಸೂಪರ್ ಅಲರ್ಟ್ ಆಗಿರೋ ಒಂದು ಶಕ್ತಿಯಾಗಿ ಬದಲಾಗ್ತಾಳೆ. ಅವಳೊಳಗಿನ ಮನುಷ್ಯತ್ವ ಕಡಿಮೆ ಆಗ್ತಾ ಹೋಗುತ್ತೆ.
ನೆನಪಿದೆಯಾ ಪ್ರೊಫೆಸರ್ ನಾರ್ಮನ್ ಹೇಳಿದ್ದು? ಈಗ ಲೂಸಿಯಾ ಮೆದುಳಿನ ಕೆಪಾಸಿಟಿ ಮೊದಲ ಮೈಲಿಗಲ್ಲಾದ ಇಪ್ಪತ್ತು ಪರ್ಸೆಂಟ್ ತಲುಪುತ್ತೆ. ಈ ಹಂತದಲ್ಲಿ ಅವಳ ಸೂಪರ್ ಪವರ್ಗಳು ಒಂದೊಂದಾಗಿ ಹೊರಬರೋಕೆ ಶುರುವಾಗತ್ತೆ. ಇಪ್ಪತ್ತು ಕೆಪಾಸಿಟಿಯಲ್ಲಿ ಅವಳಿಗೆ ನೋವು, ಭಯ ಅನ್ನೋ ಫೀಲಿಂಗೇ ಇರೋದಿಲ್ಲ. ಅವಳನ್ನ ಹಿಡಿದಿಟ್ಟಿದ್ದವರನ್ನ ಆಟ ಆಡಿದ ಹಾಗೆ ಸಾಯಿಸ್ಬಿಡ್ತಾಳೆ. ಅಷ್ಟೇ ಅಲ್ಲ, ಅವಳ ಶೋಲ್ಡರ್ಗೆ ತಾಗಿದ್ದ ಬುಲೆಟನ್ನ ತಾನೇ ಕೈಯಿಂದ ಯಾವುದೇ ನೋವಿಲ್ಲದೆ ತೆಗೆದುಹಾಕುತ್ತಾಳೆ. ಇನ್ನು ಅಮೇಜಿಂಗ್ ಅಂದ್ರೆ, ಮಿಸ್ಟರ್ ಜಾಂಗ್ನ ಮನಸ್ಸನ್ನ ಒಂದು ಪುಸ್ತಕದ ಹಾಗೆ ಓದಿ ಉಳಿದ ಡ್ರಗ್ ಕ್ಯಾರಿಯರ್ಗಳು ಎಲ್ಲಿದ್ದಾರೆ ಅಂತ ಪತ್ತೆ ಹಚ್ಚುತ್ತಾಳೆ. ಅವಳ ಬ್ರೇನ್ ಕೆಪಾಸಿಟಿ ಡಬಲ್ ಆದ ಹಾಗೆ ಅವಳ ವಿಕಾಸದ ಮುಂದಿನ ಇನ್ನೂ ಹೆಚ್ಚು ಪವರ್ಫುಲ್ ಹಂತ ಶುರುವಾಗುತ್ತೆ. ಈಗ ಅವಳು ತನ್ನನ್ನಷ್ಟೇ ಅಲ್ಲ, ತನ್ನ ಸುತ್ತಮುತ್ತಲಿನ ಪ್ರಪಂಚವನ್ನು ಕೂಡ ಕಂಟ್ರೋಲ್ ಮಾಡೋಕೆ ಶುರು ಮಾಡ್ತಾಳೆ. ಈಗ ಅವಳು ನಲವತ್ತು ಪರ್ಸೆಂಟ್ ತಲುಪಿದ್ಲು. ಪ್ರೊಫೆಸರ್ ನಾರ್ಮನ್ ಊಹಿಸಿದ ಹಾಗೆ ಅವಳು ಈಗ ಬೇರೆಯವರನ್ನು ಕಂಟ್ರೋಲ್ ಮಾಡಬಲ್ಲು. ಅವಳು ಹೆಲ್ಪ್ ಕೇಳೋಕೆ ಪೊಲೀಸ್ ಇನ್ಸ್ಪೆಕ್ಟರ್ ಡೆಲ್ ರಿಯೋ ಹತ್ರ ಹೋಗ್ತಾಳೆ. ಅಲ್ಲಿ ಇಡೀ ಪೊಲೀಸ್ ಸ್ಕ್ವಾಡನ್ನ ಯಾವುದೇ ಹಿಂಸೆ ಇಲ್ಲದೆ ಸುಲಭವಾಗಿ ಪ್ರಜ್ಞೆ ತಪ್ಪಿಸಿ ನಿಯಂತ್ರಣಕ್ಕೆ ತಗೊಳ್ತಾಳೆ. ಲೂಸಿಗೆ ಒಂದು ವಿಷಯ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ತನ್ನತ್ರ ಜಾಸ್ತಿ ಟೈಮ್ ಇಲ್ಲ ಅಂತ. ತನ್ನ ದೇಹ ಈ ಪವರ್ನ ಹೆಚ್ಚು ಹೊತ್ತು ತಡ್ಕೊಳ್ಳೋಕೆ ಆಗಲ್ಲ ಅಂತ ಅವಳಿಗೆ ಅರ್ಥವಾಗುತ್ತೆ. ಹಾಗಾಗಿ ತಾನು ಕಳಿಸ್ತಿರೋ ಈ ಅಪಾರ ಜ್ಞಾನವನ್ನ ಹೇಗಾದ್ರೂ ಮಾಡಿ ಮನುಷ್ಯರಿಗಾಗಿ ಉಳಿಸ್ಬೇಕು ಅಂತ ಡಿಸೈಡ್ ಮಾಡ್ತಾಳೆ. ಇದಕ್ಕೋಸ್ಕರ ಅವಳೊಂದು ಪರ್ಫೆಕ್ಟ್ ಪ್ಲಾನ್ ಮಾಡ್ತಾಳೆ. ಮೊದಲು ತನ್ನ ಈ ಬದಲಾವಣೆಯನ್ನ ಅರ್ಥ ಮಾಡ್ಕೊಳ್ಬಲ್ಲ ಒಬ್ಬೇ ವ್ಯಕ್ತಿ ಅಂದ್ರೆ ಪ್ರೊಫೆಸರ್ ನಾರ್ಮನ್ ರನ್ನ ಭೇಟಿ ಮಾಡೋದು. ಎರಡನೇದು, ಉಳಿದಿರೋ ಎಲ್ಲಾ ಸಿಪಿಎಚ್ ಫೋರ್ ಡ್ರಗ್ ಅನ್ನ ವಶಪಡಿಸ್ಕೊಳ್ಳೋದು. ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಕೆಪಾಸಿಟಿ ತಲುಪಿ ತನಗೆ ಸಿಕ್ಕಿರೋ ಜ್ಞಾನವನ್ನ ಮಾನವಕುಲಕ್ಕಾಗಿ ಸೇವ್ ಮಾಡೋದು. ಇದೇ ಅವಳ ಫೈನಲ್ ಗೋಲ್. ಪ್ರೊಫೆಸರ್ ನಾರ್ಮನ್ ಮತ್ತೆ ಬೇರೆ ಸೈಂಟಿಸ್ಟ್ಗಳನ್ನ ಭೇಟಿ ಮಾಡಿ ತನಗೆ ಅರ್ಥ ಆಗಿರೋದನ್ನ ವಿವರಿಸ್ತಾಳೆ. ಅವಳ ಪ್ರಕಾರ ನಾವು ಬಳಸೋ ಗಣಿತ, ಫಿಸಿಕ್ಸ್, ನಿಯಮಗಳು ಇದೆಲ್ಲ ಈ ವಿಶ್ವನ್ನ ಅರ್ಥ ಮಾಡ್ಕೊಡೋಕೆ ನಾವು ಮಾಡ್ಕೊಂಡಿರೋ ಸೀಮಿತ ಪರಿಕಲ್ಪನೆಗಳು ಅಷ್ಟೇ. ಆದ್ರೆ ಈ ಇಡೀ ವಿಶ್ವದಲ್ಲಿರೋ ಒಂದೇ ಒಂದು ನಿಜವಾದ ಮೂಲಭೂತ ಅಳತೆಗೋಲು ಅಂದ್ರೆ ಅದು ಸಮಯ. ಟೈಮ್ ಇಲ್ದೆ ಯಾವುದಕ್ಕೂ ಅಸ್ತಿತ್ವನೇ ಇಲ್ಲ. ಉಳಿದ ಎಲ್ಲ ಸಿಪಿಎಚ್ ಫೋರ್ ಅನ್ನ ತನ್ನ ದೇಹಕ್ಕೆ ಇಂಜೆಕ್ಟ್ ಮಾಡ್ಕೊಂಡು ಮೇಲೆ ಅವಳ brain capacity seventy percent, eighty percent, ninety percent ಅಂತ ರಾಕೆಟ್ ಸ್ಪೀಡ್ನಲ್ಲಿ ಏರೋಕೆ ಶುರುವಾಗುತ್ತೆ. ಆಗ ಅವಳು ಸಮಯ ಮತ್ತೆ ವಸ್ತುವಿನ ಮೇಲೆ ಕಂಪ್ಲೀಟ್ ಕಂಟ್ರೋಲ್ ಸಾಧಿಸ್ತಾಳೆ. ಆ ರೂಮ್ನಲ್ಲಿದ್ದ ವಸ್ತುಗಳನ್ನೇ ಬಳಸಿ ತನ್ನ ಮೈಂಡ್ ಪವರ್ನಿಂದ ಒಂದು ನೆಕ್ಸ್ಟ್ ಜನರೇಷನ್ ಸೂಪರ್ ಕಂಪ್ಯೂಟರನ್ನ ಕಟ್ಟೋಕೆ ಶುರು ಮಾಡ್ತಾಳೆ. ಅವಳ ಬ್ರೈನ್ ಪವರ್ ಹಂಡ್ರೆಡ್ ಪರ್ಸೆಂಟ್ ಕಡೆಗೆ ಹೋಗ್ತಿದ್ದ ಹಾಗೆ ಅವಳ ದೇಹ ಕರಗೋಕೆ ಶುರುವಾಗತ್ತೆ. ಅವಳ ಮನಸ್ಸು ಟೈಮ್ ಟ್ರಾವೆಲ್ ಮಾಡಿ ಹಿಂದಕ್ಕೆ ಹೋಗತ್ತೆ. ಅವಳು ಡೈನೋಸರ್ಗಳ ಕಾಲ, ಭೂಮಿ ಮೇಲೆ ಜೀವ ಹುಟ್ಟಿದ ಮೊದಲ ಕ್ಷಣ ಮತ್ತೆ ಕೊನೆಗೆ ಈ ಬ್ರಹ್ಮಾಂಡವೇ ಸೃಷ್ಟಿಯಾದ ಬಿಗ್ ಬ್ಯಾಂಗ್ಗೂ ಸಾಕ್ಷಿಯಾಗ್ತಾಳೆ. ಅವಳೀಗ ಬರೀ ಲೂಸಿಯಾಗಿ ಉಳಿದಿಲ್ಲ, ಅವಳೇ ಸಮಯ ಆಗ್ಬಿಡ್ತಾಳೆ. ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ಮಿಸ್ಟರ್ ಜಾಂಗ್ ಮತ್ತೆ ಅವನ ಗ್ಯಾಂಗ್ ಲೂಸಿಯನ್ನ ಮುಗ್ಸೋಕೆ ಯೂನಿವರ್ಸಿಟಿಯ ಲ್ಯಾಬ್ಗೆ ನುಗ್ತಾರೆ.
ಝ್ಯಾಂಗ್ ಅವಳನ್ನ ಕೊಲ್ಲೋಕೆ ಗನ್ ಪಾಯಿಂಟ್ ಮಾಡ್ತಾನೆ. ಆದ್ರೆ ಅದೇ ಕ್ಷಣ ಲೂಸಿ ತನ್ನ ಬ್ರೇನ್ನ ಹಂಡ್ರೆಡ್ ಪರ್ಸೆಂಟ್ ಕೆಪಾಸಿಟಿಯನ್ನ ತಲುಪುತ್ತಾಳೆ. ಅವಳು ತನ್ನ ಭೌತಿಕ ರೂಪವನ್ನ ಮೀರಿ ಸಮಯ ಮತ್ತು ಸ್ಥಳದ ಎಲ್ಲೆಗಳನ್ನ ದಾಟಿ ಗಾಳಿಯಲ್ಲಿ ಕರಗಿ ಹೋದ ಹಾಗೆ ಮಾಯವಾಗ್ಬಿಡ್ತಾಳೆ. ಇನ್ಸ್ಪೆಕ್ಟರ್ ಡೆಲ್ರಿಯೋ ಅವಳು ಎಲ್ಲಿದ್ದಾಳೆ ಅಂತ ಗೊಂದಲದಲ್ಲಿ ಕೇಳಿದಾಗ ಅವನ ಮೊಬೈಲ್ಗೆ ಒಂದು ಟೆಕ್ಸ್ಟ್ ಮೆಸೇಜ್ ಬರುತ್ತೆ. ಅದು ಲೂಸಿಯಿಂದ ಬಂದಿತ್ತು. ಅದರಲ್ಲಿ ಬರೀ ಎರಡು ಪದಗಳಿದ್ವು: ನಾನು ಎಲ್ಲೆಡೆ ಇದ್ದೇನೆ. ಸಿನಿಮಾ ಕೊನೆಯಾಗೋದು ಒಂದು ತುಂಬಾನೇ ಆಳವಾದ ಪ್ರಶ್ನೆಯೊಂದಿಗೆ. ಶತಕೋಟಿ ವರ್ಷಗಳ ಹಿಂದೆ ನಮಗೆ ಜೀವನವನ್ನು ನೀಡಲಾಯಿತು. ನಾವು ಅದರೊಂದಿಗೆ ಏನ್ ಮಾಡಿದೆವು? ಈ ಪ್ರಶ್ನೆ ಬರೀ ಸಿನಿಮಾ ಬಗ್ಗೆ ಅಲ್ಲ, ಇದು ನಮ್ಮೆಲ್ಲರ ಸಾಮರ್ಥ್ಯ, ನಮ್ಮ ಜವಾಬ್ದಾರಿ ಮತ್ತೆ ನಮ್ಮ ಅಸ್ತಿತ್ವದ ಉದ್ದೇಶದ ಬಗ್ಗೆ ಆಳವಾಗಿ ಯೋಚನೆ ಮಾಡೋ ಹಾಗೆ ಮಾಡುತ್ತೆ.